ಎಲ್ಲ ಜನಗಳಿಂದ ಜನಗಳಿಗಾಗಿ ಜನಗಳಿಗೋಸ್ಕರ ಪ್ರಜಾಪ್ರಭುತ್ವ ಏನಿದೆಯೋ ಹಂಗೆ ನಾನು ಪ್ರಜೆಗಳಿಗೋಸ್ಕರ ನಮ್ಮ ಮಟ್ಟಿಗೆ, ನಮ್ಮ ಊರಿನ ಮಟ್ಟಿಗೆ ಮಾಡಿದ್ದೆ ಈಗೆಲ್ಲ.
ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನಿನ್ನ ನಗು ಸಂತೋಷವ ಬಯಸೋರವರಂತೆ.
ಹೀಗೆ ನಮ್ಮ ಈ ದೇಶದಲ್ಲಿ ನಮ್ಮ ತಾಲೂಕು ಒಂದು ಒಳ್ಳೆ ಮಾದರಿ ತಾಲೂಕು ಆಗಬೇಕು.
ಈ ಊರಿನ ಚಿರಶಾಂತಿಯ ದೂತ.
ಹೆಚ್ಚಾಗಿ ಸರ್ಕಾರಿ ಶಾಲೆಗಳಲ್ಲಿ ಓದಲಿಕ್ಕೆ ಮಕ್ಕಳಿಗೆ ಅವರಿಗೆ ಒಳ್ಳೆ ಯೂನಿಫಾರಮ್ ಆಗಿರ್ಬೋದು, ಪುಸ್ತಕ ವ್ಯವಸ್ಥೆ ಆಗಿರ್ಬೋದು, ಸರ್ಕಾರ ಕೊಡೋದು ಯಾವಾಗ ಕೊಡುತ್ತೆ, ಅದು ಆದಷ್ಟು ಬೇಗ ಅವರಿಗೆ ಒಳ್ಳೆಯ ಸೌಕರ್ಯಗಳನ್ನು ಕೊಡಬೇಕು.
ನಿನ್ನ ಹೆಸರು ನಿಂದೇ ಬೆವರು.
Khelo OBC ಅನ್ನೋ ಒಂದು ಟೂರ್ನಮೆಂಟ್ ನ ಅದು ಕೂಡ ನಿಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಶುರು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ನಿಮ್ಮ ಹೆಸರಿನಲ್ಲಿ ಕಪ್ ಕೊಡ್ಬೇಕು ಅಂತ ಹೇಳಿ.
ಯಾಕೆಂದರೆ ಇದೊಂದು ಮಹತ್ವದ ಕಾರ್ಯ ಇದು. ಅದು ನನ್ನ ಹೆಸರಲ್ಲಿ ಟೂರ್ನಿಮೆಂಟ್ ಮಾಡಿದ್ದಾರೆ.
ಬಲಗೈಯಿಂದ ಕೊಟ್ಟದ್ದು ಎಡಗೈಗೆ ಗೊತ್ತಿರ್ತಿಲ್ವೋ, ಯಾವತ್ತೂ ಅವರು ತಮ್ಮನ್ನು ತಾವು ಬ್ರ್ಯಾಂಡ್ ಮಾಡ್ಕೊಳಕ್ಕೆ ಇಷ್ಟಪಟ್ಟವರಲ್ಲ.
ಅನ್ನ ಕೊಡೋ ಭೂಮಿನು ಹೊಗಳುತ್ತಿದೆ ನಿನ್ನನ್ನು.
ನಮ್ಮಣ್ಣ ಇಷ್ಟೆಲ್ಲ ಈ ಕ್ಷೇತ್ರಕ್ಕೆ ಒಂದು ಕೊಡುಗೆ ಕೊಟ್ಟಿದ್ದಾರೆ, ನಾವ್ಯಾಕೆ ನಮ್ಮ ಸಂಘದಿಂದ ನಮ್ಮಣ್ಣವರ ಟ್ರೋಫಿ ಮಾಡಬಾರ್ದು ಅನ್ನೋ ಒಂದು ಅಭಿಮಾನ ಇಟ್ಕೊಂಡು ಸರ್ TV Babu trophy Anekal ವಿಧಾನಸಭಾ ಕ್ಷೇತ್ರ ಅಂತ ಮಾಡ್ತಾ ಇದ್ವಿ.